ಮುತ್ಯ ಒದ್ಗುಳ್ ನನ್ಗೆ ಆರಾಮಾತ್ ನೋಡ್ರಿ, ಭಾಳ ದಿವಸ ಆತು ಈಗ ಆರಾಮ ಆಗ್ಯದ.
ಆರಾಮಾಯ್ತು. ವಾ ವಾ ವಾ.
ಶಿರೂರು ಹೆಣ್ಮಗಳು ಆಕಿ ಪುಂಡಿ ಪಲ್ಯ ರೊಟ್ಟಿ ತೊಗೊಂಡು ಬಂದೇ ಬಿಟ್ಲ.
ಹಾಂ ಹಾಂ ಹಾಂ. ಪುಂಡಿ ಪಲ್ಯ ರೊಟ್ಟಿ ಅಂದ್ರೆ ಭಾಳ ಜೀವನ. ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆನಲ್ಲಿ ಲಡ್ಡು ಮುತ್ಯ ಅಂತಕ್ಕಂತಹ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಬಾಗಲಕೋಟೆಯಿಂದ ಬರ್ತಾ ನಾವು ಅಂದರೆ ಗದ್ದನಕೇರಿನ ಬರುತ್ತೆ. ಆ ಗದ್ದನಕೇರಿ ಕ್ರಾಸಿಂದ ಸ್ವಲ್ಪ ಮೇಲ್ಗಡೆ ಲಡ್ಡು ಮುತ್ಯ ಅಂತಕ್ಕಂಥ ಒಂದು ದೇವಸ್ಥಾನ ಬರುತ್ತೆ. ತುಂಬ ವಿಶೇಷವಾಗಿರುವಂತಹ ಪವಾಡ ಪುರುಷ ಇಲ್ಲಿರುವುದು ಲಡ್ಡು ಮುತ್ಯ ಅಂತ ಹೇಳಿ ಇವರ ಹೆಸರು. ಒಂದು ಧಾರ್ಮಿಕತೆಗೆ, ಒಂದು ಶ್ರೇಷ್ಠತೆಗೆ ಹೆಸರಾಗಿರ್ತಕ್ಕಂತಹ ಮುತ್ಯ. ನೋಡೋಕೆ ಹುಚ್ಚರ ಹಾಗೆ ಕಾಣ್ತಾ ಇದ್ದ ಈ ಮುತ್ಯ ಇವತ್ತು ದೈವ ಪುರುಷ. ಈ ದೈವ ಪುರುಷ ಮಾಡಿರ್ತಕ್ಕಂತಹ ಲೀಲೆಗಳೇನಿದೆಲ್ಲ ಹಲವಾರು. ಅಂತಹ ಲೀಲೆಗಳೇನು, ಈ ಲಡ್ಡು ಮುತ್ಯ ದೇವಸ್ಥಾನದ ಅಥವಾ ಈ ಲಡ್ಡು ಮುತ್ಯನ ಹಿಂದಿನ ಇತಿಹಾಸ ಏನು, ಲಡ್ಡು ಮುತ್ಯ ನಿಜಕ್ಕೂ ಯಾವ ರೀತಿ ಒಂದು ದೈವಿ ಪುರುಷರಾಗಿದ್ದರು, ಅವಧೂತರಾಗಿದ್ರು ಅಂತಕ್ಕಂಥದ್ದನ್ನ ಒಳಗಡೆ ಹೋಗಿ ಕೇಳ್ಕೊಂಡು ಬರೋಣ. ಅವರ ಒಂದು ಆಶೀರ್ವಾದವನ್ನ, ಅವರ ಒಂದು ಆಶೀರ್ವಾದಕ್ಕೆ ಪಾತ್ರರಾಗೋಣ. ಬನ್ನಿ ಸ್ನೇಹಿತರೆ, ಹೋಗೋಣ. ಮೂಲತಃ ಬಾಗಲಕೋಟೆಯವರ?
ಬಾಗಲಕೋಟೆಯವರಲ್ಲ ಅವರು, ಇಲ್ಲಿ ಮುಧೋಳ ಇಲ್ಲಿಂದ ಮಹಾಲಿಂಗಪುರ ಹೋಗೋತ್ನ್ಯಾಗ ರಸ್ತೆದಾಗ ಒಂದು ಮುಗಳಕೋಡ್ ಅಂತೇಳಿ ಊರೈತಿ, ಅಲ್ಲಿ ಹುಟ್ಟ್ಯಾರ ಅವ್ರು.
ಹ್ಞೂ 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 ಹ್ಞೂ
ಅವ್ರು ಹುಟ್ಟಿದ ಊರು ಅದು.
ಹ್ಞೂ.
ಆಮೇಲೆ ಅವ್ರಿಗೆ ಮಲ್ತಾಯಿ.
ಮಲ್ತಾಯಿ. ಹ್ಞೂ ಹ್ಞೂ.
ಮಲ್ತಾಯಿ. ಅದಕ್ಕೆ ಅವ್ರು ಏನು ಮಾಡಿದರು, ಸ್ವಲ್ಪ ದೊಡ್ಡವರಾದ ಕೂಡಲೇ ಈ ಕಡೆ ಇದಕ್ಕೆ ಬಂದರು, ತೆಗ್ಗಿ.
ತೆಗ್ಗಿ ತೆಗ್ಗಿ.
ತೆಗ್ಗಿ ಅಜ್ಜಿ ಊರವರು.
ಹಾಂ ಹಾಂ ಹಾಂ
ತೆಗ್ಗಿಗೆ ಬಂದರು. ತೆಗ್ಗಿಗೆ ಬಂದ ಮೇಲೆ ಒಂದು ಸ್ವಲ್ಪ ದೊಡ್ಡವರಾಗಿದ್ದ ಮೇಲೆ ಅಜ್ಜಿ ಇದ್ದರು ಅವ್ರ ಅಜ್ಜಿ.
ಹಾಂ ಹಾಂ.
ಆ ಅಜ್ಜಿ ಅವ್ರು ಲಗ್ನ ಮಾಡ್ಬೇಕಂತಂದ್ರು.
ಹ್ಞೂ ಹ್ಞೂ
ಲಗ್ನ ಮಾಡ್ಬೇಕಂತಂದ್ರೆ ಅವರು ಬೇಡ, ಲಗ್ನ ಬೇಡ ಅಂತ ಬೇಡ ಅಂದರು. ಅವರು ಮಾಡಿದರು, ಮಾಡಕ್ಕೆ ಹತ್ತಿದ್ರು.
ಹ್ಞೂ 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 ಹ್ಞೂ.
ಮಾಡಿದ್ರಂದ್ರೆ ಲಗ್ನ ಆಗಲಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಏನಾತಂತಂದ್ರೆ ಅರ್ಬಿ ಗಿರ್ಬಿ ಉಡಿಸಿ ಲಗ್ನ ಮಂಟಪದಾಗ ಕುಂದಿರ್ಸ್ಬೇಕನ್ನೊಳಗೆ ಆ ಅಂಗಿ ಗಿಂಗಿ ಎಲ್ಲ ಹರ್ಕೊಂಡು ಹೊಂಟ್ಬಿಟ್ರು.
ಹ್ಮ್ ಹ್ಮ್ ಓ ಹೋ ಹಾಂ ಹಾಂ ಹಾಂ
ಹೊಂಟು ಈ ಕಡೆ ಬಾಗಲಕೋಟೆ ಕಡೆ, ಆಮೇಲೆ ಜಮಖಂಡಿ ಕಡೆ ಸ್ವಲ್ಪ ಕೆಲವು ದಿವ್ಸ ಗುಳೇದಗುಡ್ಡಕ್ಕೆ ಹೋದರು.
ಹ್ಮ್ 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 ಹ್ಮ್
ಹಿಂಗೆ ಒಟ್ಟು ಪ್ರಯಾಣ ಹಿಂಗೆ ಮಾಡ್ಕೊತ ಮಾಡ್ಕೊತ ಇಲ್ಲಿ ಸಜ್ಜಿ ಬರ ಅಂತ ಹೇಳ್ಬಿತ್ತು ಬಾಗಲಕೋಟೆಯಾಗ.
ಹ್ಮ್ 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 ಸಜ್ಜಿ ಬರ ಕೇಳಿವ್ರಿ ಅವಾಗ.
ಸಜ್ಜಿ ಬರ ಅವಾಗ ಹೊಟ್ಟೆ ಮಳೆ ಆಗಿದ್ದಿಲ್ಲ, ಒಟ್ಟೆ ಇದನ್ನೇ ಇದ್ದಿಲ್ಲ, ಬರ ಆಗಿತ್ತು ಪೂರಾ.
ಹ್ಮ್ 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 ಹ್ಮ್
ಅವಾಗ ಅವ್ರು ಏನು ಮಾಡಿದ್ರು ಅಂದ್ರೆ ತಮ್ಮದು ಲಡ್ಡು ಏನಿತ್ತಲ್ಲ ಆ ಲಡ್ಡು ಬಿಚ್ಚಿ ಹಿಂಗೆ ಬಿಚ್ಚಿದ್ರಂತೆ.
ಹ್ಮ್ ಹ್ಮ್ ಹ್ಞೂ ಹ್ಮ್ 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 ಮಳಿ ಬಂತು.
ಬಿಚ್ಚಿದ್ರುಗಳು ದಡ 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 ಮಳಿನ. ಅವಾಗಿಂದೆಲ್ಲ ಬಾಗಲಕೋಟೆಗೆ ಮಂದಿ ಹೆಸರಾತದ, ಏ ಇದು ಏನೋ ಸಂತ ಮಹಾರಾಜರು ಅದಾರ ಇವರು, ಅವಧೂತರು ಅದಾರ.
ಹೋ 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 ಹ್ಮ್ ಹ್ಮ್
ಅವಾಗ ಒಂದು ಸ್ವಲ್ಪ ಮಾನ್ಯತಾ ಚಾಲು ಆಯ್ತು.
ಹ್ಮ್ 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 ಹ್ಮ್
ಆದರೂ ಎಲ್ಲರಿಗೆಲ್ಲ ಸ್ವಲ್ಪ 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 ಇದು ಆಯ್ತು, ಪ್ರಚಾರ ಆಗಕತ್ತು.
ವಿಷಯ ಗೊತ್ತಾಗ್ತಂತು. ಹಾಂ ಹಾಂ ಹಾಂ
ಆಮೇಲೆ ಈಗ ಇತ್ತಿತ್ತಲಾಗಂತೂ ಭಾಳ ಪವಾಡ್ ಮಾಡ್ಯಾರ ಅವರು. ಆಯ್ಕೆಯಾಗಿ ಮೊದಲೇ ಒಬ್ಬಾಕಿ ಸುಗಂಧ ಮಲ್ಲ ಅಂತೇಳಿ ಮೆಹಬೂಬ್ ನಗರ್ ಡಿಸ್ಟಿಕ್ನಾಗ ಹೆಣ್ಮಗಳು, ದಪ್ಪ ಹೆಣ್ಮಗಳು, ಆಕಿಗೆ ಹೊಟ್ಟೆಬ್ಯಾನಿತ್ತು.
ಹ್ಮ್ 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 ಹ್ಞೂ ಹ್ಞೂ ಹ್ಮ್ ಹ್ಮ್
ಅಲ್ಲಿ ಉಸ್ಮಾನಿಯಾ ಹಾಸ್ಪಿಟಲ್ ಹೈದರಾಬಾದ್ ಅಲ್ಲಿ ತೋರ್ಸ್ಯಾರ, ದೊಡ್ಡ ಹಾಸ್ಪಿಟಲ್ ಅದು.
ಹ್ಮ್ ಹೈದ್ರಾಬಾದಲ್ಲಿ. ಹ್ಮ್ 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 ಹ್ಮ್
ಉಸ್ಮಾನಿಯಾ ಹಾಸ್ಪಿಟಲ್ ಅಂದರೆ ಅದು ಆಂಧ್ರದಾಗ ದೊಡ್ಡದು.
ಓಹೋ
ಅಲ್ಲಿ ತೋರ್ಸ್ಯಾಳ, ಮತ್ತು ಬೇರೆ ಬೇರೆ ಕಡೆ ತೋರ್ಸ್ಯಾಳ. ಇಲ್ಲಿ ಯಾರೋ ಸಂಬಂಧಿಕರಿದ್ರೆ ಕಾಣ್ತೈತೆ.
ಹ್ಮ್ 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 ಹ್ಞೂ
ಇಲ್ಲಿ ಬಂದ್ಲಕ್ಕಿ ಬಂದ ಕೂಡಲೇ ಒಬ್ಬರಂದ್ರು, ನಿಂದು ಇದು ಹೋಗ್ಬೇಕಾದ್ರೆ ಇಲ್ಲಿ ಲಡ್ಡು ಮುತ್ಯ ಅಂತ ಮಹಾತ್ಮ ತಾನ, ಅವ್ನ ಭೇಟಿಯಾಗು, ಅವ್ನ ಕಾಲು ಮುಗಿ ಅಂದ್ರೆ ನೀ ಏನಾರ ನಿಂದು ಇದು ಆಗ್ಬೋದು
ಹ್ಮ್ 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 ಓಹೋ ಹ್ಮ್
ಅಂದ್ಕೊಳ್ಳಿ. ಇಲ್ಲಿ ತಟ್ಟಿನ ಅಂಗಡಿ ಇತ್ತು.
ಹ್ಮ್ ಹ್ಮ್
ಅವ್ರು ಆ ಸಂಗಿ ಏನೋ ಅಡ್ಡ ಹೆಸರು ಅಷ್ಟು ಗುರ್ತಿಲ್ಲ ನನಗೆ. ಇಲ್ಲಿ ರಾಮರಾವ್ ಕೋರಾ ಮೆಡಿಕಲ್ ಸ್ಟೋರ್ ಮಗ್ಲ ತೆಗ್ಗಿನ ಅಂಗಡಿ ಅಲ್ಲ, ತಟ್ಟಿನ ಅಂಗಡಿ ಇತ್ತು.
ಹಾಂ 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 ಹೌದು, ತೆಗ್ಗಿನ ಅಂಗಡಿ ರೀ. ಹಾಂ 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 ಅಲ್ಲಿಂದ ಮುಂದೆ ತಟ್ಟಿನ ಅಂಗಡಿ. ಓಕೆ ಓಕೆ ಹಾಂ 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 ಹಾಂ
ಹಾಂ, ತಟ್ಟಿನ ಅಂಗಡಿ ರಾಮರಾವ್ ಕೋರಾ ಸ್ವಲ್ಪ ಈಚೆ ಕಡೆ ಈಗಾದರೂ ಐತಿ, ಆದರೆ ತಟ್ಟು ಮಾರೋದು ಬಿಟ್ಟಾರ ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಕುಂದಿರ್ತಾನೆ ಮುತ್ಯ, ಕುಂದಿರ್ತಿದ್ದ.
ಓಹೋ ಹೋ
ಈಗಾದರೂ ಅವರು ಆ ಜಾಗದಾಗ
ಹಾಂ ಹಾಂ
ಈ ಫೋಟೋ ಐತೆ ನೋಡ್ರಿ.
ಈ ಫೋಟೋ ರೀ?
ಹಾಂ ಹಾಂ, ರಿಯಲ್.
ಓಹೋ, ಇದು ರಿಯಲ್ ಫೋಟೋ ಇದು.
ಅಲ್ಲೇ ಕುಂದಿರ್ತಿದ್ದ.
ಓಹೋ ಹೋ ಹೋ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕುಂತ್ಕೊಳ್ಳಿ ಆಕೆ ಏನು ಮಾಡ್ಯಾಳೆ, ಕಾಲು ಮುಗ್ದಾಳೆ. ಕಾಲು ಮುಗಿದ್ಕೊಳ್ಳಿ ಏನು ಮಾಡ್ಬೇಕು, ಅವ ಆಶೀರ್ವಾದ ಕೊಟ್ಟಿಲ್ಲ, ಒದ್ಬಿಟ್ಟಾನ ಹೊಟ್ಟಿಗೆ.
ಹಾಂ ಹಾಂ ಓ ಹ್ಮ್ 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 ಒದ್ಬಿಟ್ರು.
ಹಾಂ, ಹೊಟ್ಟಿಗೆ ಒದ್ಬಿಟ್ಟಾನ.
ಹ್ಮ್ ಹ್ಮ್ ಹ್ಮ್
ಆ ಏನಾಕಿ ಬಂದು ಇಲ್ಲಿ ನಾಸಿಯವ್ರ ಮನ್ಯಾಗ ಇದ್ದ ಮುತ್ಯ 4 ತಿಂಗಳ.
ಹ್ಮ್ ಹಾಂ ಹಾಂ ಹಾಂ
ಅವ್ರು ನಾಸಿಯವರು ಸೇವಾ ಮಾಡ್ತಿದ್ರು.
ಹ್ಮ್ ಹ್ಮ್
ನಾವು ಅಲ್ಲೇ ಫೋಟೋ ತೆಗಿತಿದ್ದು, ನಾ ಫೋಟೋಗ್ರಾಫರ್.
ಓಹೋ ಹೋ ಹೋ
ಅಲ್ಲೇ ಫೋಟೋ ತೆಗಿಯೋತ್ನ್ಯಾಗ ಆಕಿ ಬಂದ್ಲು ಹೆಣ್ಮಗಳು.
ಹ್ಮ್ ಹ್ಮ್ ಹ್ಮ್
ಬಂದು ನಾ ಹಿಂಗ್ರಿ ಸುಗಂಧ ಮಲ್ಲ ಅಂತ ಹೆಸರು ನಂದು, ನಾ ಮೆಹಬೂಬ್ ನಗರ್ ಡಿಸ್ಟಿಕ್ನಾಗ ಆಂಧ್ರ, ಮತ್ತು ಎಲ್ಲಿ ದವಾಖಾನಿಗೆ ತೋರಿಸಿದ್ರು ಆರಾಮಾಗಲಿಲ್ಲ, ಮತ್ತು ಮುತ್ಯ ಒದ್ಕೊಳ್ಳಿ ನನಗೆ ಆರಾಮಾತು ನೋಡ್ರಿ, ಭಾಳ ದಿವಸ ಆತು ಈಗ ಆರಾಮಾಗಿ ಅಂತ.
ಹ್ಮ್ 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 ಆರಾಮಾಯ್ತು. ವಾ ವಾ ವಾ. ಓಹೋ ಹೋ ಹೋ ಹ್ಮ್ ಹ್ಮ್
ಅಂದ್ಕೊಳ್ಳಿ ಸ್ವತಃ ಬಂದು ಹೇಳ್ತಾಳೆ ಅಂತ ಒಪ್ಪಬೇಕಲ್ಲ.
<laughs>
ಆಮೇಲೆ ಒಮ್ಮೆ ಏನಾತಂತಂದ್ರೆ ಇಲ್ಲಿ ಬಾಬು ಶೆಡ್ಜಿ ಅಂತ ಹೇಳಿ ದೊಡ್ಡ ಮಾಲಕರವ್ರು ಮೊನ್ನೆ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು.
ಹ್ಮ್ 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 ಹ್ಮ್
ದೊಡ್ಡ ಗಿರಣಿ ಐತೆ ಅವ್ರದ್ದು. ಇಲ್ಲಿ ಈ ಕಡೆಯಿಂದ ಹಿಡ್ಕೊಂಡು ಬರೀ ಬಸ್ ಸ್ಟ್ಯಾಂಡ್ ಹಾದಿ ಐತಲ್ಲ, ಅಲ್ಲಿ ಮಟ್ಟ ಕಾಂಪ್ಲೆಕ್ಸ್ ಅದಾವಲ್ಲ, ಗುಜ್ಜರ್ ಕಾಂಪ್ಲೆಕ್ಸ್ ಅಂತ ಅದಾವಲ್ಲ, ಅವರು ಎಲ್ಲ ಅವರು ಮಕ್ಕಳ ಲಗ್ನ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಅಲ್ಲಿ ಹಿಂದಾದ. ಹ್ಞೂ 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 ಹ್ಞೂ. ಓಹೋ. ಹ್ಮ್ ಹ್ಮ್
ಒಂದು ಹೆಣ್ಮಗಳಿದ್ಲು, ಒಂದು ಎರಡು ಗಂಡು ಹುಡುಗರಿದ್ದು, ಒಟ್ಟೆ ಲಗ್ನ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಕಾಯಂ ಬರ್ತಿದ್ರು ಮುತ್ಯನ ಕಡೆ.
ಹ್ಮ್ ಹ್ಮ್
ಕಾಯಂ ಬಂದಾಗ ಒಮ್ಮೆ ಏನಂದ್ರು, ಮುತ್ಯ ಏನು ತಂದ್ಕೊಳ್ಳಿ ಅಂತ ಕೇಳಿದರು.
ಹ್ಮ್ ಹ್ಮ್
ಅಂದ್ಕೊಳ್ಳಿ ಮುತ್ಯ ಜಾಸ್ತಿ ಮಾತಾಡ್ತಿದ್ದಿಲ್ಲ.
ಹಾಂ
ಪುಂಡಿ ಪಲ್ಯ ರೊಟ್ಟಿ ಅಂತಂದ ಮುತ್ಯ.
ಹಾಂ ಹಾಂ ಹಾಂ
ಶೆಡ್ಜಿ ಮಂದಿಗೆ ಪುಂಡಿ ಈ ಪಲ್ಯ ರೊಟ್ಟಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ ಅನ್ನಕ್ಕೆ ಒಂದು ಹೆಣ್ಮಗಳು, ಶಿರೂರು ಹೆಣ್ಮಗಳು, ಆಕಿ ಪುಂಡಿ ಪಲ್ಯ ರೊಟ್ಟಿ ತೊಗೊಂಡು ಬಂದೇ ಬಿಟ್ಲ.
ಹಾಂ ಹಾಂ ಹಾಂ. ಪುಂಡಿ ಪಲ್ಯ ರೊಟ್ಟಿ ಅಂದ್ರೆ ಭಾಳ ಜೀವನ್ ರೀ ಮುತ್ಯಾಗ.
ಭಾಳ ಜೀವ ಕಾಣ್ತದೆ.
ಹಾಂ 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 ಹಾಂ
ಆಮೇಲೆ ಮುದ್ದೆ ಮ್ಯಾಗ ಭಾಳ ಜೀವ.
ಹಾಂ ಹಾಂ ಹಾಂ.
ಆಮೇಲೆ ಮುಂಜಾನೆ ಪುರಿ, ಹೋಟೆಲ್ ಪುರಿ ಗಿರಿ ತಂದು ಕೊಟ್ರೆ ಅದ್ ಮ್ಯಾಗ ಜೀವ, ಮಜ್ಜಿಗೆ ಇಂಥದ್ ಮ್ಯಾಗ ಜೀವ ಅಂದ್ಕೊಳ್ಳಿ ತಂದು ಕೊಟ್ಟೆ ಬಿಟ್ಲು.
ಹ್ಮ್ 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 ಹ್ಮ್. ಹಾಂ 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 ಹಾಂ.
ಕೊಡೋರು ನಾವೆಲ್ಲ ಅಲ್ಲೇ ಇದ್ದೀವಿ, ಆಘಾತ ಆತು ನಮ್ಗೆ, ಇದೇನಪ್ಪ ಹೆಂಗೆ ಗುರ್ತಾತ್ ಮುತ್ಯಾಗ ಅಂತೇಳಿ.
ಓಹೋ ಹೋ ಹೋ. ಓಹೋ.
ಆಮೇಲೆ ಅವನು ಕೆಲವೊಂದು ದಿವ್ಸ ನಡ್ಕೊಂಡ ಬಾಬು ಶೆಡ್ಜಿ, ಅವನ ಮಗಳ ಲಗ್ನ ಆತು, ಇಬ್ಬರು ಮಕ್ಕಳ ಲಗ್ನ ಆತು, ಎಲ್ಲ ಆರಾಮಾತು.
ಹ್ಮ್ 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 ಹ್ಮ್.
ಒಂದು ದಿವಸ ಏನೈತಿ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಂತೇಳಿ, ಅವಾಗ ನಡ್ಯಕ್ಕೆ ಬರ್ತಿದ್ದಿಲ್ಲ ಮುತ್ಯಾಗ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಂತೇಳಿ ನಾವೆಲ್ಲ ಇದ್ದೀವಿ.
ಓ ಹೋ. ಹ್ಮ್ ಹ್ಮ್
ಎತ್ತಿ ಕರ್ಕೊಂಡು ಹೋಗಿ ಇದ್ರಾಗ ಕಾರ್ನಾಗ ಕುಂದಿಸ್ಕೊಂಡು ಅವ್ನ ಮನೆಗೆ ಹೋದೆವು.
ಹ್ಮ್
ಅಲ್ಲೇ ಜಾಸ್ತಿ ದೂರ ಇದ್ದಿಲ್ಲ ಅಂದ್ಕೊಳ್ಳಿ.
ಹ್ಮ್ ಹ್ಮ್.
ಅಲ್ಲಿ ಅವಂಗ ಎಲ್ಲ ಮಿಠಾಯಿ ಗಿಠಾಯಿ ತಂದು ಕೊಟ್ರೆ ತಿನ್ನಲಿಲ್ಲ.
ಓ ಹೋ ಹೋ.
ಮನಸ್ಸು ಬೇಕಲ್ಲ, ಬರೀ ದೊಡ್ಡ ಶ್ರೀಮಂತರು ಗರ್ವ ಒಳಗೆ ಅಂದ್ಕೊಳ್ಳಿ ತಿನ್ನಲಿಲ್ಲ.
ಓ ಹೋ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ತಿಂದಿಲ್ಕೊಳ್ಳಿ ಅಂತ ನಾನು ತೊಗೊಂಡು ನಡ್ರಿ ಇಲ್ಲಿಂದ ಹುಳ ಕಡಿತಾವ ಅಂತಂದ.
ಹ್ಮ್ ಹ್ಮ್.
ಅಂದ್ಕೊಳ್ಳಿ ಇನ್ನು ಫೋಟೋ ತೆಗಿಸ್ಬೇಕಂದ್ರೆ ಆ ಹೆಣ್ಮಗಳು ನಾಚಕತ್ತ.
ಹಾಂ ಹಾಂ ಹಾಂ.
ಗ್ರೂಪ್ ಎಲ್ಲಾರು ಕುಂತರು, ಗಂಡು ಕುಂತ, ಗಂಡ ಒಂದು ಸ್ವಲ್ಪ ಮಾನಸ್ತಿದ್ದೆ, ಯಾಕಂದ್ರೆ ಮಕ್ಕಳ ಲಗ್ನ ಆತಲ್ಲ.
ಹ್ಮ್ ಹ್ಮ್ ಹ್ಮ್
ಆಕಿ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಕತ್ತಿ ಮಾಡಾದ್ಕೂಡಲೇ ಇಲ್ಲಿಂದ ತೊಗೊಂಡು ನನ್ಗೆ ಹುಳ ಕಡಿತಾವ ಅಂದ.
ಹ್ಮ್ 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 ಹ್ಮ್.
ಅಂದ್ಕೊಂಡು ಮತ್ತೆ ತೊಗೊಂಡು ಬಂದೆವು.
ಹಾಂ
ಅಲ್ಲಿ ಮಿಠಾಯಿ ಇಟ್ಟರು ಕೈ ಮುಟ್ಲಿಲ್ಲ. ಅಲ್ಲಿ ನಾಸಿವ್ರ ಮನ್ಯಾಗ ಬಂದು ಮೊಸರು ಅನ್ನ ತಿಂದು ಇದು.
ಹಾಂ ಹಾಂ. ಓಹೋ ಹೋ.
ಆಮೇಲೆ ತಿನ್ನೋ ಆಸೆ ಇದ್ದಿಲ್ಲ, ತಿನ್ನೋ ಆಸೆ ಇಲ್ಲ, ಒಂದು ಉಡಿಯೋ ಆಸೆ ಇಲ್ಲ, ಏನು ಏನು ಕೇಳಬಾರ್ದು, ಆಸೆ ಅನ್ನೋದು ಕೇಳಬಾರ್ದು.
ಹ್ಮ್ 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 ಹ್ಮ್
ಮತ್ತು ಯಾರ ರೊಟ್ಟಿ ರೊಟ್ಟಿ ಗಿಟ್ಟಿ ಯಾರ ಏನಾರು ಕೊಟ್ಟರೆ ಹುಡುಗರಿಗೆ, ಆಕಳಿಗೆ, ನಾಯಿಗೆ ಕೊಟ್ಬಿಡ.
ಹ್ಮ್ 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 ಹ್ಮ್. ಕೊಟ್ಬಿಡೋರು. ಹ್ಮ್ ಹ್ಮ್
ತಾ ಸುಮ್ಮ ಒಂದು ಎರಡು ಇದು ತಿಂದಂಗೆ ಮಾಡಿ ಯಾರಿಗೆ ಕೊಟ್ಬಿಡ.
ಹ್ಮ್ ಹ್ಮ್ ಹ್ಮ್. ಓಹೋ.
ಹುಡುಗರು ಬೆನ್ನು ಹತ್ತಿದ್ರು, ಯಾಕಂದ್ರೆ ತಿನ್ನಕ್ಕೆ ಸಿಗ್ತಿತ್ತಲ್ಲ.
ಹಾಂ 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 ಹಾಂ.
ಹಾ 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 ಹಾ.
ಹಿಂಗೆ ಕೆಲ ರಗಡೆ ಪವಾಡ ಅದಾವ.
ಹಾ ಹಾ.
ಒಂದು ದಿವಸ ಏನಾತಂತಂದ್ರೆ ಇಲ್ಲಿ ಗದ್ದನಕೇರಿ ಕ್ರಾಸ್ನ್ಯಾಗ ನಿಂತಿದ್ದ.
ಹ್ಮ್ ಹ್ಮ್ ಹ್ಮ್.
ನಿಂದ್ರನ ಕೈ ಮಾಡ್ದ, ಕಾರ್ ಬಂತೊಂದು.
ಹ್ಮ್ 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 ಹ್ಮ್.
ಕಾರ್ನ್ಯಾಗ ನಮ್ಮ ಬಾಗಲಕೋಟೆಯವರು ಇವರು ವೈಶ್ಯರು ಕೊಮಟ್ರು ಅಂತಾರಲ್ಲ, ಅವ್ರು ಹೊಂಟಿದ್ರು.
ಹ್ಮ್ ಹಾಂ ಹಾಂ. ಹ್ಮ್ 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 ಹ್ಮ್.
ಒಂದೇನೋ ಕಾರ್ಯಕ್ಕೆ ಹೊಂಟಾರ ಅವರು. ಇವಾಗ ಕೈ ಮಾಡಿದ್ಕೊಳ್ಳಿ ನಿಂದಿರ್ಲಿಲ್ಲ ಅವ್ರು.
ಓ ಹೋ. ಹ್ಮ್
ನಿಂದಿರ್ಲಿಲ್ಲ ಅಂತ ಅಂದ್ಕೊಳ್ಳಿ ಬಿಜಾಪುರಕ್ಕೆ ಹೊಂಟಿದ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಮುಂದೆ ಹೋದರೆ ಯಾವ ಆ ಕಾರ್ಲಿಂದ ಮುಂದೆ ಯಾವ ಟ್ರಕ್ ಹೋಗಿಲ್ಲ, ಕಾರ್ ಹೋಗಿಲ್ಲ, ಏನೂ ಹೋಗಿಲ್ಲ. ಅಲ್ಲಿ ಗೇಟ್ ಮ್ಯಾಗ ನಿಂತಾನೆ
ಓಹೋ, ಹೆಂಗ್ ಹೆಂಗ್?
ಬಿಜಾಪುರದಾಗ.
ಹಾಂ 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 ಹಾಂ. ಹ್ಮ್
ಅವರು ಅವಾಗ ಏನೈತಿ ಬಡ ಬಡ ತೆಳಗೆ ಇಳಿದು ಎಲ್ಲರ ಕಾಲು ಮುಗಿದ್ರು.
ಹ್ಮ್ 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 ಹ್ಮ್.
ಮುತ್ಯ ಕ್ಷಮಿಸಿ ನಮಗೆ, ನಮ್ಮ ತಪ್ಪಾತಂತೇಳಿ, ನಾವು ಕುಂದಿರ್ಸ್ಕೊಳ್ಳಿಲ್ಲ ನಿನಗೆ, ತಪ್ಪಾತು ಅಂತ.
ಹೌದು, ನೀ ನಂಬಿಕೆ ಮುಂದೆ ಬಂದು ಮುಂದೆ ಬಂದು ನಿಂತಿ. ಹ್ಮ್ ಹ್ಮ್
ಎಲ್ಲ ರಗಡದವು ಪವಾಡ.
ಹ್ಮ್ ಹ್ಮ್. ಎಂದೂ ಕಾವಿ ಬಟ್ಟೆಯನ್ನ ಹಿಂಗ್ ಹಾಕಿಲ್ಲ. ಕಾವಿ ಬಟ್ಟೆ.
ಯಾವುದು ಇಲ್ಲಿ ನೋಡಿ, ನೆಲ ಹಾಸಿಗೆ ಇದು ಎಲ್ಲಿ ಬೇಕಾದಲ್ಲಿ ಮಲ್ಕೊಳ್ಳೋದು, ಯಾವ ಬೇಕಾದ ನೀರು ಕುಡಿಯೋದು.
ಹಾ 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 ಹಾ. ಹೊದಿಕೆ. ಹೋ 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 ಹೋ.
ಇದು ದೂಷಿತ ನೀರು ಐತೆ ಅಂತ ಅಂತೀವಲ್ಲ, ಅದೇ ಇಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಒಮ್ಮೆ ಹಂದಿ ಕಡಿದು ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಹಂದಿ ಕಡಿದ್ರೆ ಗಾಯ ಆಗಿಬಿಟ್ಟಿತ್ತು.
ಹ್ಮ್ ಹ್ಮ್
ಗಾಯ ಆದರೆ ಬಂಡಿ ಹಿರಿ ಕರಿಯೋದಿರ್ತೈತಲ್ಲ, ಅದನ್ನು ತಗೊಂಡು ಹಚ್ಕೊಳ್ಳೋ.
ಹ್ಮ್ ಹ್ಮ್. ಹೌದ್ರಿ ಹೌದ್ರಿ. ಹ್ಮ್. ಓ.
ನಾವು ಅದನ್ನು ಹಚ್ಚಿದ್ರೆ ಏನೋ ಒಂದು ಇದು ಆಗ್ತೈತೆ ಅಂತ ತಿಳ್ಕೊತಿದ್ದೀವಿ.
ಹ್ಮ್. ಹಾ ಹಾ ಹಾ. ಹೌದು.
ಅವ ಹಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಒಟ್ಟು ನಿಮ್ಮ ಒಡನಾಡಿ ಇದ್ರು ನಿಮ್ ಜೊತೆ, ನೀವೆಲ್ಲ ನೋಡಿದಿರಿ ಎಲ್ಲ ಇದ್ ಮಾಡಿದಿರಿ,
ಅಂದ್ರೆ ನಾವು ನೋಡಿದಂದ್ರೆ ನಾವು ಸೇವಾ ಮಾಡಿವಿ, ಆಶೀರ್ವಾದ ಕೊಟ್ಟ ನಮ್ಗೆ ರಗಡ್ ಕೊಟ್ಟಾನ ದೇವ್ರು.
ಸೇವಾ ಮಾಡಿದಿರಿ. ಹ್ಮ್ ಹ್ಮ್ ಹ್ಮ್
ನಾ ಇದು ಫೋಟೋ ಅಷ್ಟೇ ಮಾರೋದಿಲ್ಲ. ನಮ್ಮ ಮಗ ಇಲ್ಲಿ ಇಲ್ಕಲ್ದಾಗಿರ್ತಾನೆ, ಆಯಿಲ್ ಗ್ರೀಸು ದಂಧೆ ಮಾಡ್ತಾನೆ, ಫ್ಯಾಕ್ಟ್ರಿ ಸಪ್ಲೈ, ಈ ಗ್ರನೇಟ್ ಫ್ಯಾಕ್ಟ್ರಿ ಅದಾವಲ್ಲ ಅಲ್ಲಿ ಸಪ್ಲೈ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್. ಹೋ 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 ಹೋ. ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಕೊಟ್ಟಾನ ದೇವ್ರು, ಆನಂದ ಅದ.
ಇಲ್ಲಿ ನೀವು ಒಟ್ಟು ಸೇವಾ ಮಾಡ್ತಾ ಇದೀರಿ.
ನಾವು ಸುಮ್ಮನೆ ಏನು ಅಮಾಸಿಗೆ ಬಂದು ಬರ್ತೀವಿ ಅಂದ್ರೂ ಕೊಡ್ತಾನೆ, ವ್ಯಾಪಾರ ಮಾಡ್ತೀವಿ.
ಹಾ ಹಾ ಹಾ. ಹೌದು ಹೌದು.
ಏನೋ ಇಲ್ಲಪ್ಪ ಮುತ್ಯ ಅಂತಂದರೆ ಕೊಟ್ಟಿರ್ತಾನೆ.
ಹ್ಮ್ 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 ಹ್ಮ್
ಮತ್ತು ಇಲ್ಲಿ ನಾಶಿವರ್ ಅಂತ ಅದಾರ ಬಾಗಲಕೋಟೆಯಾಗ, ಅವ್ರು 4 ತಿಂಗಳು ಸೇವೆ ಮಾಡಿದ್ರು.
ಹ್ಮ್ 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 ಹ್ಮ್
ಸೇವಾ ಮಾಡಿ ಯಾರು ಬಂದವ್ರಿಗೆ ಗಿಂದವ್ರಿಗೆ ಚಹಾ ಪಾಣಿ ಅದು ಇದು ಏನ್ರಿ.
ಹ್ಮ್ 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 ಹ್ಮ್
ಮತ್ತು ಅಂಗಡಿ ಮನ್ಯಾಗ ಅವ್ರ ವ್ಯಾಪಾರ, ಸೋಡಾ ಸಿಲಿಂಡ್ರ, ಸೋಡಾದ ಸಾಮಾನು, ಐಸ್ ಕ್ರೀಮ್ ಸಾಮಾನು ಇಂಥ ಮಾರುವುದು ಅಂಗಡಿ ಅವ್ರದ್ದು.
ಹ್ಮ್ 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 ಹ್ಮ್
ಒಟ್ಟು ಒಂದು ದಿವಸ ನೀವು ಸರಿದು ಕುಂದ್ರಿ ಅಂದಿಲ್ಲ, ಮಂದಿ ಸಾವಿರಾರು ಮಂದಿ ನೂರಾರು ಮಂದಿ ಬರೋರು, ಕಾಲು ಮುಗಿಯೋರು. ನಾ ಫೋಟೋಗ್ರಾಫರ್ ಫೋಟೋ ತೆಗಿತಿದ್ದೆ, ಕಾಲು ಮುಗಿತಿದ್ರೆ ಮುತ್ಯಂದೆ ಫೋಟೋ ತೆಗಿತಿದ್ದೆ.
ಹ್ಮ್ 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 ಹ್ಮ್.
ನಮಗೂ ಇನ್ಕಮ್ ಮಾತು ಬಿಡ್ರಿ.
ಓಹೋ ಹೋ. ಹೌದು ಹೌದು.
ಮತ್ತು ಅಲ್ಲಿ ಸೇವಾನ ಮಾಡ್ತಿದ್ವಿ.
ಹ್ಮ್ ಹ್ಮ್.